ಸಿಜಿಕೆ ಅನ್ನೋ ಮೂರು ಅಕ್ಷರಗಳು ಇಡೀ ಕರ್ನಾಟಕದಲ್ಲಿ ಒಂದು ರೀತಿಯ ಸ್ಪಂದನವನ್ನು ರಂಗಕ್ಷೇತ್ರದಲ್ಲಿ ಮಾಡಿದ್ದುಂಟು. ಆ ವ್ಯಕ್ತಿ ನೋಟಕ್ಕೆ ತುಂಬ ಸುಂದರವಾಗಿ ಕಾಣ್ತಾ ಇತ್ತು. ಆದರೆ ಒಂದು ಕಾಲು ಪೋಲಿಯೋ ಅಟ್ಯಾಕ್ ಆಗಿ ವೇಗವಾಗಿ ನಡಿಲಿಕ್ಕೆ ಆಗ್ತಾ ಇರಲಿಲ್ಲ, ಮತ್ತೊಬ್ಬರ ಆಶ್ರಯದಲ್ಲೇ ನಡಿಬೇಕಾಗಿತ್ತು. ಆದರೂ ಅವ್ರಿಗೆ ಒಂದು ಹಠ ಇತ್ತಂತೆ, ನಾನು ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ. ಎರಡು ಕಾಲಿದ್ದರೆ ಫುಟ್ಬಾಲ್ ಪ್ಲೇಯರ್ ಆಗಲಿಕ್ಕೆ ಆಗಲ್ಲ, ಆದರೆ ಅವ್ರು ಫುಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ, ಅಥವಾ ಒಬ್ಬ ಶ್ರೇಷ್ಠ ನಟ ಆಗಬೇಕು ಅಂತಲೇ ಯೋಚನೆ ಮಾಡ್ತಾ ಇದ್ದರಂತೆ. ಅದಕ್ಕೂ ಅವ್ರನ್ನ ಆಯ್ಕೆ ಮಾಡಿಕೊಳ್ಳಿಲ್ಲ. ಕೊನೆಗೆ ರಂಗಭೂಮಿಯನ್ನು ನಾನೇ ಆಳಬೇಕು ಅನ್ನೋ ತೀರ್ಮಾನ ಮಾಡಿಕೊಂಡ್ರಂತವ್ರು. ಹಾಗೆ ತೀರ್ಮಾನ ಮಾಡಿಕೊಂಡು ಯಾವುದೇ ರಂಗಶಾಲೆಯಲ್ಲಿ ಅವರು ಕಲೀಲಿಲ್ಲ. ಸ್ವಯಂ ಆಸಕ್ತಿಯಿಂದ ಯಾವುದೇ ಗುರು ಇಲ್ಲದೆ ತನ್ನರಿವನ್ನೇ ತನಗೆ ಗುರುವನ್ನಾಗಿ ಮಾಡಿಕೊಂಡು ರಂಗಭೂಮಿಯ ಪ್ರಭುತ್ವವನ್ನು ಸಾಧಿಸಿಕೊಂಡಂಥವ್ರು. ಅವರನ್ನು ಏಕಲವ್ಯ ಪ್ರತಿಭೆ ಅಂತ ಹೇಳ್ತಾ ಇದ್ರು. ನಿಮಗೆ ಏಕಲವ್ಯನ ಕಥೆ ಗೊತ್ತಿದೆ. ಬ್ರಾಹ್ಮಣನಲ್ಲದ ನಿನಗೆ ಬಿಲ್ವಿದ್ಯೆಯನ್ನು ಕಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದವರು ಯಾರು? ಯಾರು? ದ್ರೋಣಾಚಾರ್ಯ. ಈಗ ದ್ರೋಣಾಚಾರ್ಯ ಕಲಿಸದೇ ಇದ್ದರೆ ಮುಂದೆ ಏನು ಮಾಡಬೇಕು? ಏನು ಮಾಡಿದ್ರು ಅವರು? ಅವರು ಕಾಡಿಗೆ ಹೋದರು. ಏಕಲವ್ಯ ಕಾಡಿಗೆ ಹೋಗಿ ಆ ಗುರು ದ್ರೋಣರ ಒಂದು ಪ್ರತಿಮೆಯನ್ನು ಮಾಡಿಟ್ಟು ಆ ಪ್ರತಿಮೆಯೇ ತನ್ನ ಗುರು ಅಂತ ಭಾವಿಸಿ ಸ್ವಯಂ ಸಾಧನೆಯನ್ನು ಪ್ರಾರಂಭ ಮಾಡಿದರು. ಅರ್ಜುನನಿಗೆ ಗುರುವಾಗಿ ದ್ರೋಣಾಚಾರ್ಯ ಇದ್ದರು. ಆದರೆ ಏಕಲವ್ಯನಿಗೆ ಯಾರೂ ಗುರು ಇಲ್ಲ. ಆ ಗುರುವಿನ ಸ್ಮರಣೆಯ ಮೂಲಕವೇ ಅರ್ಜುನನ್ನ ಮೀರಿಸುವಂಥ ಪ್ರತಿಭೆಯನ್ನು ಬಿಲ್ವಿದ್ಯೆಯಲ್ಲಿ ಪಡ್ಕೊಂಡ್ರು. ಹಾಗೆ ಸಿಜಿಕೆ ಕೂಡ ಗುರುವಿಲ್ಲದೆ ರಂಗಭೂಮಿಯ ಬೇರೆ ಬೇರೆ ಆಯಾಮಗಳನ್ನು ಮೈಗೂಡಿಸಿಕೊಂಡು ನಿರ್ದೇಶಕರಾದರು, ನಟರಾದರು, ಬೆಳಕಿನ ವಿನ್ಯಾಸಕಾರರಾದರು, ಲೇಖಕರಾದರು. ಅಷ್ಟೇನಾ ಅಂದರೆ ಇಲ್ಲ. ಲೇಖಕರನ್ನ ಹಿಡಿದು ನಾಟಕಗಳನ್ನು ಬರೆಸಿದರು. ತೆರೆಯ ಹಿಂದೆ ಇರುವಂಥ, ತೆರೆಯ ಮುಂದೆ ಇರುವಂಥ ನಟರು ಮಾತ್ರ ನಮಗೆ ಗೊತ್ತಾಗ್ತಾರೆ. ತೆರೆಯ ಹಿಂದೆ ಇರುವಂಥವರನ್ನು ಬಹಳ ಪ್ರೀತಿಸ್ತಾ ಇದ್ದರು. ಯಾರಾದರೂ ನೋವಿನಲ್ಲಿದ್ದಾಗ ಆ ನೋವನ್ನು ನಿವಾರಣೆ ಮಾಡುವಂಥ ಕೆಲಸವನ್ನು ಸಿಜಿಕೆ ಮಾಡ್ತಾಯಿದ್ರು. ಅವ್ರಿಗೆ ಅತ್ಯಂತ ದೊಡ್ಡವ್ರ ಬಗ್ಗೆ ಗೌರವ ಅಲ್ಲ, ಯಾರು ಕೆಳಗಿದಾರೋ ಅವ್ರ ಬಗ್ಗೆ ಪ್ರೀತಿಯನ್ನು ತೋರಿಸ್ತಾ ಇದ್ದರು, ಸಹಕಾರವನ್ನು ನೀಡ್ತಾ ಇದ್ದರು. ಹಾಗಾಗಿ ಸಿ.ಜಿ. ಕೃಷ್ಣಸ್ವಾಮಿಯವರ ಬಳಗ ಬಹುದೊಡ್ಡದಾಗಿತ್ತು. ಅವರು ಎಂದೂ ಕೂಡ ಹಣಕ್ಕಾಗಿ ಜೋತು ಬಿದ್ದಂಥವರಲ್ಲ. ತಮ್ಮ ಜೇಬಿನಲ್ಲಿ ಹಣ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಹಣವನ್ನು ಕೂಡಿಸುವಂಥ ಶಕ್ತಿ ಅವರಲ್ಲಿತ್ತು. ಉದಾಹರಣೆಗೆ ನಿಮಗೆ ಹೇಳೋದಾದರೆ, ಅಲ್ಲೇನು ಹೊರಗಡೆ ಬಯಲು ರಂಗಮಂದಿರ ಇದೆಯಲ್ಲ, ಆ ರಂಗಮಂದಿರ ನಿರ್ಮಾಣ ಮಾಡುವಾಗ ಆ ಕಾಲದಲ್ಲಿ ಅದಕ್ಕೆ ಕನಿಷ್ಠ ಒಂದು 50 ಲಕ್ಷ ಖರ್ಚಾಯಿತು. ಈ ಹಣ ಹೆಂಗೆ ಜೋಡಿಸೋದ್ರಿ ಅಂತ ನಾವು ಸಿಜಿಕೆ ಅವ್ರನ್ನ ಕೇಳಿದರೆ ಅವ್ರು ಹೇಳ್ತಾ ಇದ್ದರು, ಸ್ವಾಮೀಜಿ ಅದೇನು ಕಷ್ಟ ಅಲ್ಲ, ಕೆಲಸ ಮಾಡ್ತಾ ಹೋದರೆ ಹಣ ಬರುತ್ತೆ, ಒಂದು ಸಂಕಲ್ಪ ಇರಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕನುಗುಣವಾಗಿಯೇ ಅವರು ಆಹ್ವಾನ ಪತ್ರಿಕೆ ಮಾಡಿಸ್ಕೊಂಡು ಬಂದರು. ಅದರ ಭೂಮಿ ಪೂಜೆಯ ಆಹ್ವಾನ ಪತ್ರಿಕೆ. ಆಹ್ವಾನ ಪತ್ರಿಕೆಯಲ್ಲಿ ಇದ್ದದ್ದೇನು, 11ನೇ ತಾರೀಕು 5ನೇ ತಿಂಗಳು ಅಂತ ಕಾಣುತ್ತೆ, 11/5/2003 ಭೂಮಿ ಪೂಜೆ, ಶಿವಕುಮಾರ್ ರಂಗಮಂದಿರದ ಭೂಮಿ ಪೂಜೆ ಅಂತ ಫ್ರಂಟ್ ಪೇಜ್ನಲ್ಲಿದೆ. ಬ್ಯಾಕ್ ಪೇಜ್ನಲ್ಲಿ 1/11/2003 ಅದರ ಉದ್ಘಾಟನೆ. 5, 6, 7, 8, 9, 10, 11, 6 ತಿಂಗಳೊಳಗಾಗಿಯೇ ಆ ರಂಗಮಂದಿರ ಮುಗಿಬೇಕು. ಹೇಗೆ ಮುಗ್ಸೋಕ್ಕೆ ಸಾಧ್ಯ? ನಮಗೆ ಆಹ್ವಾನ ಪತ್ರಿಕೆ ನೋಡಿ ನಿಜಕ್ಕೂ ಕೂಡ ಶಾಕ್ ಆಯಿತು.
ಏನು ಹುಚ್ಚಾಟ ಮಾಡಿದ್ದೀರಿ ಅಂತ ಹೇಳಿದರು ಅವರಿಗೆ. ಸ್ವಾಮಿಗೆ ಹುಚ್ಚಾಟದಿಂದಲೇ ಏನಾದರೂ ಕಾರ್ಯ ಆಗೋದು, ಹುಚ್ಚರೇ ಈ ನಾಡಿನಲ್ಲಿ ಏನಾದರೂ ಸಾಧನೆ ಮಾಡಿರೋದು. ನೋಡಿ, ಗೌರವ ಕಳ್ಕೋಬೇಕಾಗತ್ತೆ ಅಂದ್ವಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಅಂದರು. ಆಶ್ಚರ್ಯ ಅಂದರೆ ನವೆಂಬರ್ 1ನೇ ತಾರೀಕು ಆ ರಂಗಮಂದಿರದ ಉದ್ಘಾಟನೆ ಆಯಿತು. ಆ ಸಂದರ್ಭದಲ್ಲಿ ನಾವು ಮತ್ತೊಂದು ಪ್ರಶ್ನೆ ಅವ್ರನ್ನ ಕೇಳಿದ್ವಿ, ಅಲ್ರಿ ಈಗ ನಾಟಕಕ್ಕೆ ಜನನೇ ಬರಲ್ಲ, ಸಾಣೇಹಳ್ಳಿ ಒಂದು 300 ಮನೆ ಇರುವಂಥ ಗ್ರಾಮ, ಭಾಳ ಅಂತಂದ್ರೆ ಒಂದು 1000 ಜನ, 1000 ಜನ ನಾಟಕ ನೋಡೋಕ್ಕೆ ಬರಲ್ಲ, ಇದು ಹಿಡಿಯೋದು 5000 ಜನರನ್ನ, ಎಲ್ಲಿಂದ ತರ್ತೀರಿ ಜನರನ್ನ? ಅವ್ರು ಹೇಳಿದರು, ಸ್ವಾಮೀಜಿ ಇದು ಹಗಲೊತ್ತು ದೊಡ್ಡದು ಕಾಣುತ್ತೆ, ರಾತ್ರಿ ಹೊತ್ತು ಚಿಕ್ಕದಾಗುತ್ತೆ ಬಿಡಿ ಅಂತ. ಹಗಲೊತ್ತು ದೊಡ್ಡದಾಗಿದ್ದು ರಾತ್ರಿ ಹೆಂಗೆ ಚಿಕ್ಕದಾಗ್ತತಿ ಅಂತ ನಮ್ಮ ಪ್ರಶ್ನೆ. ಆಗುತ್ತಾ ಹಾಗೆ? ಏನು ಹೇಳ್ತೀರಿ? ಹಾಂ, ಒಬ್ರು ಹೇಳಬೇಕು. ಹಾಂ, ಒಬ್ರು ಹೇಳಬೇಕು. ಯಾರಾದರೂ ಒಬ್ರು ಎದ್ದು ಹೇಳ್ರಿ. ನೀವು ಅಲ್ಲಿ ಹಿಂದಕ್ಕೆ ನೋಡೋದು ಬೇಡ, ನೀವೇ ಯಾರಾದರೂ ಹೇಳಿ. ಹಗಲೊತ್ತು ದೊಡ್ಡದಾಗುತ್ತೆ, ರಾತ್ರಿ ಹೊತ್ತು ಚಿಕ್ಕದಾಗುತ್ತೆ. ಹಾಂ, ಒಬ್ರು ಹೇಳಬೇಕು. ಜನಸಂಖ್ಯೆ ರಾತ್ರಿ ಕೂಡುತ್ತೆ, ಆಗ ಚಿಕ್ಕದಾಗುತ್ತೆ. ಹಗಲೊತ್ತು ಜನ ಇರಲ್ಲ, ದೊಡ್ಡದಾಗಿ ಕಾಣುತ್ತೆ. ಅವ್ರು ಹೇಳಿದ ಮಾತು ಸತ್ಯ ಆಯಿತು. ಅದು ಹಗಲೊತ್ತು ದೊಡ್ಡದಾಗ್ತಾ ಇತ್ತು, ರಾತ್ರಿ ಹೊತ್ತು ತುಂಬ ಚಿಕ್ಕದಾಗ್ತಾ ಇತ್ತು. ಅದರಲ್ಲೂ ಕೊನೆಯ ದಿನ ಬೆರಳಿಗೆ ಕೊರಳು ನಾಟಕ. ನಾವು ಡಾಕ್ಟರ್ ಜಗದ್ಗುರುಗಳು ನಾಟಕ ನೋಡೋಣ ಅಂತ ಪ್ರಸಾದ ಮಾಡ್ಕೊಂಡು ಅಲ್ಲಿ ಬಂದರೆ ನಮಗೆ ಜಾಗ ಇಲ್ಲ, ಎಲ್ಲ ಕೂತ್ಬಿಟ್ಟಿದ್ದಾರೆ. ಆ ಮುಂದ್ಗಡೆ ಕಾರಿಡಾರ್ ಅಂತ ಇದೆಯಲ್ಲ, ಅಲ್ಲೂ ಕೂಡ ದೊಡ್ಡ ದೊಡ್ಡ ಮನೆತನದ ಹೆಣ್ಮಕ್ಳು ಚಕ್ಕಲ್ ಬಕ್ಕಂಡು ಕೂತ್ಬಿಟ್ಟಿದ್ದಾರೆ. ಭಾಳ ದೂರ ದೂರದಿಂದ ಜನ ಬಂದಿದ್ದಾರೆ. ಈಗ ಮುಖ ನೋಡಿದರೆ ಹೇಳ್ಬೇಕಾಗುತ್ತೆ, ಅವ್ರು ಯಾರು ನಮ್ಮ ಮುಖ ನೋಡಂಗೆ ತಲೆ ತಗ್ಸಿದ್ದಾರೆ. ನಾವು ಇಬ್ಬರು ಗುರುಗಳು ಸ್ವಲ್ಪ ಹೊತ್ತು ಹಾಗೆ ನಿಂತ್ವಿ. ಯಾರೋ ಪುಣ್ಯಾತ್ಮ 2 ಚೇರ್ ಬಿಟ್ಟು ಕೊಟ್ಟರು. ಆ ಜನಸಂದಣಿ ಎಷ್ಟಿತ್ತು ಅಂದರೆ ಅಲ್ಲಿ ಎಷ್ಟು ಜನ ಕೂತಿದ್ರೋ ಅದಕ್ಕಿಂತ 2 ಪಟ್ಟು ಹೊರಗಡೆ ಇದ್ದಾರೆ ಜನ.
ಆವಾಗ ಬಸಲಿಂಗಯ್ಯನವ್ರು ಬಂದು, ಸ್ವಾಮೀಜಿ ನೀವು ಅನುಮತಿ ಕೊಟ್ಟರೆ ಸೆಕೆಂಡ್ ಶೋ ಮಾಡ್ತೀವಿ, ಅನುಮತಿ ಕೊಡಬೇಕು ಅಂತ. ಇದೇನು ಸಿನಿಮಾ ಏನ್ರಿ ಸೆಕೆಂಡ್ ಶೋ ಮಾಡಲಿಕ್ಕೆ? ಹೇಗೆ ಮಾಡ್ತೀರಿ, ಕಲಾವಿದರಿಗೆ ಕಷ್ಟ ಆಗಲ್ವಾ? ಇಲ್ಲ, ನೀವು ಅನುಮತಿ ಕೊಟ್ಟರೆ ನಾವು ಹೇಗೋ ಮಾಡ್ತೀವಿ. ಸರಿ ಮಾಡಿರಿ. ತಕ್ಷಣ ಬಸಲಿಂಗಯ್ಯನವರು ಮೈಕ್ನಲ್ಲಿ ಅನೌನ್ಸ್ ಮಾಡಿದರು, ಜನ ಯಾರೂ ಆತಂಕಕ್ಕೊಳಗಾಗೋದು ಬೇಡ, ಈಗಿದು ರಂಗಮಂದಿರ ತುಂಬಿದೆ, ಈ ನಾಟಕ ಮುಗಿದ ತಕ್ಷಣ ಮತ್ತೊಂದು ಪ್ರದರ್ಶನ ಇರುತ್ತೆ ಇದೇ ನಾಟಕದ್ದು, ಅಲ್ಲಿವರೆಗೂ ನೀವು ಹೊರಗೆ ಅಡ್ಡಾಡ್ಕೊಂಡು ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಡು ಬನ್ನಿ ಅಂದರು. ನಾವು ಅಲ್ಲಿವರೆಗೂ ಜನ ಎಲ್ಲಿ ಕಾಯ್ತಾರೆ ಅಂತ. ಆಶ್ಚರ್ಯ ಅಂದರೆ ನಾಟಕ ಅದು ಮುಗೀತು, ಈ ಜನ ಎದ್ದರು, ಮತ್ತು ಆ ಜನ ಬಂದು ಇಡೀ ರಂಗಮಂದಿರ ತುಂಬಿದರು, ಜಾಗ ಸಾಲದಷ್ಟು. ಇದೊಂದು ಪವಾಡ ಅಂತಲೇ ಅವಾಗ ಅನೇಕ ಜನ ಅಂದ್ಕೊಂಡಿದ್ರು. ಅಂಥ ಅನೇಕ ಪವಾಡಮಯ ಘಟನೆಗಳನ್ನು ಸಿಜಿಕೆಯವರು ಸಾಣೆಹಳ್ಳಿಯಲ್ಲಿ ಮಾಡಿದ್ದನ್ನು ನಾವು ಮರೆಯೋ ಹಾಗಿಲ್ಲ. ಅವರು ಅವಿಶ್ರಾಂತವಾಗಿ ದುಡಿದ್ರು. ಕೊನೆಗೆ ಸಿರಿಗೆರೆಯ ಸಾಕ್ಷಿ ಚಿತ್ರವನ್ನು ತೆಗಿಬೇಕು ಅಂತ ಹೇಳಿ ಅವರು ಮತ್ತು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಾಲ್ಕಾರು ದಿನಗಳ ಕಾಲ ನಮ್ಮ ಸಂಸ್ಥೆಯ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಚಿತ್ರೀಕರಣ ಮಾಡಿಕೊಂಡು ಬಂದರು. ಬಂದು 10ನೇ ತಾರೀಕು ಸಂಜೆ 9 ಗಂಟೆ ಸುಮಾರಿಗೆ ನಮಗೆ ಫೋನ್ ಮಾಡಿದರು, ಸ್ವಾಮೀಜಿ ಇವತ್ತು ನಿಮ್ಮ ಹತ್ರ ಮಾತಾಡಬೇಕು ಅಂತ ಮೊದಲೇ ಯೋಚನೆ ಮಾಡಿದ್ದು ಆಗ್ತಾಯಿಲ್ಲ, ಸುಸ್ತಾಗಿಬಿಟ್ಟಿದೆ, ಇವತ್ತು ಮಾತಾಡೋಕ್ಕಾಗಲ್ಲ ಅಂದರು. ಪರವಾಗಿಲ್ಲ ಬಿಡಿ, ಬೆಳಗ್ಗೆ ಮಾತಾಡೋಣಂತೆ ಅಂದ್ವಿ. ಇಲ್ಲ, ಬೆಳಗ್ಗೆ ನಾನು 5 ಗಂಟೆಗೆ ಹೊರಡ್ತೀನಿ, ನಿಮಗೆ ಸಿಗಲ್ಲ, ಫೋನ್ನೇ ಮಾತಾಡೋಣಂತೆ ಬಿಡಿ ಅಂದ್ವಿ. ಆದರೆ ಬೆಳಗ್ಗೆ 5 ಗಂಟೆಗೆ ನಮಗೆ ಸುದ್ದಿ ಬಂದದ್ದು ಸಿಜಿಕೆ ಹಾರ್ಟ್ ಅಟ್ಯಾಕ್ ಆಗಿದೆ.